Ma'am, Kannada Bigg Boss ನೋಡ್ತೀರಾ?
ನಾನ್ ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ನಮ್ಮ ಫೇವರೇಟ್ ಗಿಲ್ಲಿ ನಟ.
ಗಿಲ್ ಗಿಲ್ಲಿ ಗಿಲ್ಲಿ ನಟ.
ನಟ.
ಓಕೆ, ನಿನ್ನೆ ಎಪಿಸೋಡ್ ನೋಡಿದ್ರಾ?
ಹಾ, ನೋಡ್ತೀನಿ.
ಹೇಗಿತ್ತು?
ಚೆನ್ನಾಗಿತ್ತು.
ಓಕೆ, ಗಿಲ್ಲಿ ಟಾಸ್ಕ್ ಎಲ್ಲ ಹೇಗೆ ಆಡಿದ್ರು ಅಂತ?
ಚೆನ್ನಾಗ್ ಆಡಿದ್ರು.
ಚೆನ್ನಾಗಿ ಆಡಿದ್ರು. ಅಂದ್ರೆ ಈಗ ಅಶ್ವಿನಿ ಅವರು ಎರಡು ಗೆದ್ದಿದ್ರು, red team. Blue team red team ಅವರು ಎರಡು ಗೆದ್ದಿದ್ರು, ಬ್ಲೂ ಟೀಮ್ ಅವರು ನಿನ್ನೆ ಒಂದು ಗೆದ್ರು. ಗಿಲ್ಲಿ ಯಾವಾಗ್ಲೂ ಕಾಮಿಡಿ ಮಾಡ್ತಾನೆ, ಟಾಸ್ಕ್ ಆಡಲ್ಲ ಅಂತಿದ್ರು. ಏನಂತೀರ ಅದಕ್ಕೆ?
ನಿನ್ನೆ ಪ್ರೂವ್ ಮಾಡಿದಾನಲ್ಲ, ಟಾಸ್ಕ್ ಆಡಿ ಪ್ರೂವ್ ಮಾಡಿದಾರಲ್ಲ.
ಓಕೆ, ಅಂದ್ರೆ ಗಿಲ್ಲಿಗೆ ಕಾಂಪಿಟೇಟರ್ ಅಂದ್ರೆ ಯಾರಂತೀರಾ?
ಅಶ್ವಿನಿನೇ.
ಅಶ್ವಿನಿ.
ಅವ್ರ ಮನೆ ಗೆದ್ದಿದಾರಲ್ಲ, ಸಾಕು.
ಈ ವಾರ ಯಾರು ಹೋಗ್ಬೋದು?
ಈ ವಾರ ಧ್ರುವಂತಿಲ್ಲ ಸ್ಪಂದನ ಹೋಗ್ಬೋದು.
ಧ್ರುವಂತಿಲ್ಲ ಅಂದ್ರೆ ಸ್ಪಂದನ.
ಹಾ.
ಓಕೆ, ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ?
ನನ್ಗ ಧ್ರುವಂತ್ ಇಷ್ಟ ಆಗಲ್ಲ.
ಧ್ರುವಂತ್ ಯಾಕೆ ಅಂತ?
ಅವ್ನ್ ಚೆನ್ನಾಗ್ ಆಡಲ್ಲ ಅದಕ್ಕೆ.
ಚೆನ್ನಾಗಿ ಆಡಲ್ಲ ಅಂತನಾ? Okay, thank you. Kannada Bigg Boss ಅಲ್ಲಿ ಯಾರು ವಿನ್ನರ್ ಆಗ್ಬೇಕು?
ಗಿಲ್ಲಿ ಆಗ್ಬೇಕು ಅನ್ಕೊಂತೀನಿ, ಯಾಕಂದ್ರೆ ಅವ್ರು ಕಾಮಿಡಿ ಶೋ ಮಾಡ್ತಾರಲ್ಲ, ಮಸ್ತಾಗಿ ಮಾಡ್ತಾರೆ. ಅದಕ್ಕೆ ನನ್ಗೆ ಗಿಲ್ಲಿ ವಿನ್ ಆಗ್ಬೇಕು ಅಂತ.
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಎಂಟರ್ಟೈನ್ಮೆಂಟ್ ಇದೆ ಅಂತೀರಾ ಅವನಿಂದ?
ಹಾ.
ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ ನಟ.
ಗಿಲ್ಲಿ. ನಿಮ್ ಫೇವ್ರೇಟ್?
ಗಿಲ್ಲಿನೇ.
ಗಿಲ್ಲಿನೇ.
ಹಾ.
ಓಕೆ, ಬಿಗ್ ಬಾಸ್ ಇಂದ ಯಾರು ಹೋಗ್ಬೋದು ಈ ವಾರ?
ಈ ವಾರ I think Risha ಹೋಗ್ಬೋದು ಅನ್ಸುತ್ತೆ.
ರಿಷಾ.
ಹಾ.
ಅಂದ್ರೆ ಚೆನ್ನಾಗಿ ಆಡ್ತಿಲ್ಲ ಅಂತನಾ ಅಥವಾ ಹೇಗೆ?
ಅಂದ್ರೆ ಚೆನ್ನಾಗ್ ಆಡ್ತಿಲ್ಲ, ಮತ್ತೆ ಅವಳು ಅಂದ್ರೆ ಯಾವ ಗೇಮು ಚೆನ್ನಾಗ್ ಆಡ್ತಿಲ್ಲ, ಮತ್ತೆ ಮನೇಲಿ ಇರೋದ್ರಿಂದ ಕೆಲಸ ಏನು ಮಾಡ್ತಾ ಇಲ್ಲ.
ಏನು ಮಾಡಲ್ಲ ಅಂತೀರಾ?
ಹಾ.
ಅಂದ್ರೆ ಈಗ ನಿನ್ನೆ ಎಪಿಸೋಡ್ ಎಲ್ಲ ನೋಡಿದ್ರಾ?
ಹಾ, ನೋಡ್ದೆ.
ಹೇಗಿತ್ತು?
ನಿನ್ನೆ ಚೆನ್ನಾಗಿತ್ತು, ಗಿಲ್ಲಿ ಆಟನು ನಾ- ನೋಡಿ ಚೆನ್ನಾಗಿತ್ತು.
ಓಕೆ.
ಟೀಮ್ ಎಲ್ಲ ಆಡಿ ಚೆನ್ನಾಗಿತ್ತು.
ಓಕೆ, ಗಿಲ್ಲಿ ಯಾವ್ದು ಟಾಸ್ಕ್ ವಿನ್ ಆಗಲ್ಲ ಅಂತ ಇದ್ರು, ಅದು ಅಶ್ವಿನಿ ಮುಂದೆ ವಿನ್ ಆದ್ರಲ್ಲ, ಹೇಗಿತ್ತು?
ಚೆನ್ನಾಗಿತ್ತು, ಅದು ಖುಷಿ ಆಯ್ತು ತುಂಬಾ.
ಓಕೆ, ಅಂದ್ರೆ ಈಗ ಆಲ್ಮೋಸ್ಟ್ ಗಿಲ್ಲಿದು ಮತ್ತೆ ಅಶ್ವಿನಿದು ಒಂದು ಜಗಳ ಇರುತ್ತಲ್ಲ, ಹೇಗಿರುತ್ತೆ ಅಂತೀರಾ ನೋಡಕ್ಕೆ?
ಹಾ. ಹಾ. ಅದು ಚೆನ್ನಾಗಿರುತ್ತೆ ನೋಡಕ್ಕೆ. ಆ ಚೆನ್ನಾಗಿರ್ಲಿ, ಹಿಂಗೆ ಚೆನ್ನಾಗಿರುತ್ತೆ, ನೋಡ್ತಾ ಇರ್ತೀವಿ.
ಓಕೆ, ಆಲ್ಮೋಸ್ಟ್ ಏನಪ್ಪ ಬರ್ತಿದೆ ಅಂದ್ರೆ ಸುದೀಪ್ ಅವರು ಈ ಸೀಸನ್ ಅನ್ನ ಕರೆಕ್ಟ್ ಆಗಿ ಮಾಡ್ತಾ ಇಲ್ಲ ಅಂತ ಬರ್ತಾ ಇದೆ.
ಹಾ. ಹಂಗೇನಿಲ್ಲ.
ಫೇವರಿಸಮ್ ಮಾಡ್ತಿದ್ದಾರೆ ಅಂತ ಬರ್ತಿದೆ.
ಹಂಗೇನಿಲ್ಲ ಅನ್ಸುತ್ತೆ.
ಆತರ ಏನಿಲ್ಲ. ಓಕೆ, ಅಂದ್ರೆ ಈ ಸ್ಯಾಟರ್ಡೆಗೆ ವೇಟ್ ಮಾಡ್ತಿದ್ದೀರಾ ವೀಕೆಂಡ್ಗೆ?
ಹಾ, ವೇಟ್ ಮಾಡ್ತಾ ಇದೀವಿ.
ಓಕೆ, ಟಾಪ್ ಟು ಯಾರೆಲ್ಲ ಬರ್ಬೋದು?
ಗಿಲ್ಲಿ ನಟ ಮತ್ತೆ ರಘು ಬರ್ಬೋದು.
ರಘು.
ಹ್ಮ್.
ಹೌದು, ರಘು ಹೇಗೆ ಆಡ್ತಿದಾರ?
ಚೆನ್ನಾಗ್ ಆಡ್ತಿದ್ದಾರೆ, ಎರಡ್ ಟೂ ಟೈಮ್ಸ್ ಕ್ಯಾಪ್ಟನ್ಸ್ ಆಗಿದ್ದಾರೆ, ಚೆನ್ನಾಗ್ ಆಡ್ತಿದ್ದಾರೆ, ಇನ್ನೂ ಚೆನ್ನಾಗ್ ಆಡ್ಲಿ.
ಓಕೆ, ಹಂಗಾದ್ರೆ ಈಗ ಯಾರು ಜಾನು ಇದ್ದಾರೆ, ಏನ್ ಹೇಳ್ತಾರೆ ಜಾನು ಬಗ್ಗೆ?
ಹ್ಮ್. ಹಾ. ಜಾನು ಚೆನ್ನಾಗ್ ಆಡ್ತಿದ್ದಾಳೆ, ಇನ್ನೂ ಆಡ್ಬೇಕು. ಹಾ, ಅದೇ ಬಕೆಟ್ ಅಂತ ಹೇಳ್ತಿದ್ದಾರೆ, ಗೊತ್ತಿಲ್ಲ.
ಬಗ್ಗೆ ಅಭಿ ಅಭಿ ಮತ್ತೆ ಧನು ಇದಾರೆ, ಅವ್ರ ಬಗ್ಗೆ?
ಅವ್ರ ಬಗ್ಗೆ ಧನುಷ್ ಚೆನ್ನಾಗ್ ಆಡ್ತಾನೆ ಆಟದಲ್ಲಿ, ಪರವಾಗಿಲ್ಲ, ಇಬ್ರು ಚೆನ್ನಾಗ್ ಆಡ್ತಾರೆ ಗೇಮ್.
Okay. Malu ಕಾಣಿಸ್ತಾನೆ ಇಲ್ಲ ಅಂತಾರೆ ಬಿಗ್ ಬಾಸ್ ಅಲ್ಲಿ.
ಇಲ್ಲ, ಕಾಣಿಸ್ತಿದ್ದಾನೆ, ಈಗ ಚೆನ್ನಾಗ್ ಆಡ್ತಿದ್ದಾನೆ.
ಮಾಳು
ಆ, ಈ ವಾರ ಎಲ್ಲ ಫುಲ್ ಚೆನ್ನಾಗ್ ಆಡಿದ್ದಾನೆ.
ಚೆನ್ನಾಗಿ.
ಹಾ.
ಆ, ಯಾರು ರಕ್ಷಿತಾ ಶೆಟ್ಟಿ ಇದ್ದಾರೆ.
ಅವ್ರು ಚೆನ್ನಾಗ್ ಆಡ್ತಾರೆ. ಗೇಮ್ಸ್ ಬಂದ್ರೆ ಮಾತಾಡೋದ್ರಿಂದ ಹಿಡ್ದು ಟಾಪ್ ತ್ರೀ ಅಲ್ಲೂ ಅವ್ರು ಬರ್ಬೋದು ಅನ್ಸುತ್ತೆ ನನ್ನ ಪ್ರಕಾರ.
ಟಾಪ್ ತ್ರೀ ಅಲ್ಲಿ ಬರ್ಬೋದು ಅಂತೀರಾ?
ಹಾ.
Thank you bro. Kannada Bigg Boss ನೋಡ್ತೀರಾ?
ನೋಡ್ತೀವಿ ಬ್ರೋ.
ಓಕೆ, ನಿನ್ನೆ ಎಪಿಸೋಡ್ ನೋಡಿದ್ರಾ?
ಹಂಡ್ರೆಡ್ ಪರ್ಸೆಂಟ್ ನೋಡಿದೀನಿ ಬ್ರೋ.
ಹೇಗಿತ್ತು?
ಚೆನ್ನಾಗಿತ್ತು. ಗಿಲ್ಲಿ ಅಂದ್ರೆ number one expert. Ashwini madam ಇದ್ರಲ್ಲ, ದೆವ್ವಂತರ ಕಿಚ್ಚುತ್ತಾಳ, ನಮ್ಮನ್ ಸರಿಯಾಗೇ ಇಲ್ಲ. ಗಿಲ್ಲಿ ಅಂತ ಎಕ್ಸ್ಪರ್ಟ್ ಆಗಂತೂ ಆಡ್ತಾ ಇದ್ದಾನೆ. ಮತ್ತೆ ರಘುನು ಅಷ್ಟೇ ಹೆವಿ ಆಗಿ ಆಡ್ತಾ ಇದ್ದಾನೆ. ಅಶ್ವಿನಿ ಮತ್ತೆ ಅವ್ರ ಜಾನು ಮೇಡಮ್ ಅವ್ರಿಬ್ರು ಸೇರಿ ಇಬ್ರು ವೇಸ್ಟ್.
ಭಿಕ್ಷೆ ಮಾಡ್ಬೇಕು ಹೋಗ್ಬಿಟ್ಟು ಕಳ್ಸಂದ್ರೆ ಯಾಕೆ ಹೋಗ್ಲಿಲ್ಲ ಅವಳು?
ಹೌದು, ಅದೇ ಈಗ ಬಿಗ್ ಬಾಸ್ ನಾನು ಮನೆಗೆ ಹೋಗ್ಬಿಡ್ತೀನಿ, ಇಲ್ಲಿ ನನ್ಗೆ ಯಾರು ಮರ್ಯಾದೆ ಕೊಡ್ತಾ ಇಲ್ಲ ಅಂತ ಅಂತ ಇದ್ರು ಅಶ್ವಿನಿ ಗೌಡ.
ಹೋಗಿ ಹಂಗೆ ಕಲ್ಸ್ಬೇಕಾಯ್ತು ಮನೆಗೆ. ಇಲ್ಲ ಯಾಕೆ ಇಟ್ಕೊಂಡಿದೀರಾ?
ಓಕೆ,
ಹಾ, ಇಲ್ಲ ಯಾಕೆ ಅಲ್ಲೇ ಯಾಕೆ ಇಟ್ಕೊಂಡಿದ್ರು? ಹಂಗೆ ಡೋರ್ ಓಪನ್ ಮಾಡ್ಬೇಕಿತ್ತು, ಚೆನ್ನಾಗಿರ್ತೈತೆ ಅಶ್ವಿನಿ ಹೋಗಿದ್ರೆ.
ಹೋಗಿದ್ರೆ ಚೆನ್ನಾಗಿರುತ್ತೆ ಅಂತೀರಾ?
ಓ ಹೆಮ್ಮೆ ಗಿಲ್
ಈಗ ಈಗ ಏನಾಗಿದೆ ಅಂದ್ರೆ ಗಿಲ್ಲಿ ಮೇಲೆ ಒಂದಿಷ್ಟು ಕಂಪ್ಲೇಂಟ್ ಗಳೆಲ್ಲ ಆಗ್ತಿದೆ ನೋಡಿದ್ರಾ?
ಹಾ.
ಅಂದ್ರೆ ರಿಷಾಗೆ ರಿಷಾ ಬಟ್ಟೆನ ಬಾತ್ರೂಮ್ ಅಲ್ಲಿ ಇಟ್ಟಿದ್ದಕ್ಕೆ ಕಂಪ್ಲೇಂಟ್ ಮಾಡಿದ್ರೆ ಗಿಲ್ಲಿ ಮೇಲೆ, ಏನಂತೀರಾ?
ಗಿಲ್ಲಿ ಎಲ್ಲ ಕರೆಕ್ಟಾಗಿ ಆಟ ಆಡ್ತಾ ಇದ್ದಾನೆ, ಗಿಲ್ಲಿದೇನಿಲ್ಲ. ಅವ್ರು ತಿಳ್ಕೊಂಡಿರೋ ತುಂಬಾ ರಾಂಗ್. ಗಿಲ್ಲಿ ಸಖತ್ತಾಗಿ ಆಟ ಆಡ್ತಾ ಇದ್ದಾನೆ. ಅವ್ನು ಏನಾದ್ರು ರಾಂಗ್ ಮಾತಾಡಿದಾನ, ಕರೆಕ್ಟಾಗಿ ಆಟ ಆಡ್ತಾ ಇದ್ದಾನೆ. ಇನ್ನ ಎಲ್ಲ ತಿಳ್ಕೊಳ್ಳೋದು ರಾಂಗ್ ಮಾತಾಡ್ತಾ ಇದ್ರು ಅಷ್ಟೇ, ಇನ್ನೇನ್ ಜಾಸ್ತಿ ಏನಿಲ್ಲ.
ಓಕೆ, ಅಂದ್ರೆ ಈ ಸೀಸನ್ ಒಂದು ಗಿಲ್ಲಿ ಮತ್ತೆ ಅಶ್ವಿನಿ ಮೇಡಮ್ ಇಂದ ಜಾಸ್ತಿ ವ್ಯೂಸ್ ಬರ್ತಿದೆ ಅಂತ ಅಥವಾ ಹೇಗೆ?
ಗಿಲ್ಲಿಯಿಂದ ಹೆವಿ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ. ಅಶ್ವಿನಿ ಮೇಡಮ್ ಏನೂ ಇಲ್ಲ, ಏನಿಲ್ಲ, ಸುಮ್ನೆ ವೇಸ್ಟ್ ಅಷ್ಟೇ ಅವಳ ಬಗ್ಗೆ.
ಏನಿಲ್ಲ ಅಂದ್ರೆ ಅವ್ರದ್ದು ಒಂದು ಆ, ಯಾವಾಗ್ಲೂ ಕೂಡ ಒಂದು ಫೈಟಿಂಗ್ ಇರುತ್ತೆ, ರೋಸ್ಟಿಂಗ್ ಆಗಿರ್ಬೋದು, ಹೇಗಿರುತ್ತೆ?
ಸುಮ್ನೆ ಫೇಮಸ್ ಆಗ್ಬೇಕಂತ ಕಿಚ್ಚಾಡೋದು ಅಷ್ಟೇ ಬ್ರೋ ಅವಳು, ಇನ್ನೇನು ಇಲ್ಲ. ಅವ್ರು ಫೇಮಸ್ ಆಗ್ಬೇಕು, ಅವ್ರು ಇದು ಒಳಗಡೆ ನಿಂತ್ಕೋಬೇಕಂತ ಕಿಚ್ಚಾಡೋದು ಅಷ್ಟೇ, ಅವ್ರದ್ದು ಏನು ನಡೀತಾ ಇಲ್ಲ ಇಲ್ಲಿ.
ಓಕೆ, ಈಗ ಯಾರು ಗಿಲ್ಲಿ ಜೊತೆಗೆ ರಕ್ಷಿತಾ ಇರ್ತಾರೆ, ಅವ್ರದ್ದೆಲ್ಲ ಹೇಗಿದೆ ಅಂತ?
ಹಾ. ರಕ್ಷಿತಾ ಆಗ್ಲಿ, ಗಿಲ್ಲಿ ಆಗ್ಲಿ, ರಘು ಆಗ್ಲಿ ಚೆನ್ನಾಗಿದೆ ದೋಸ್ತ್ ಫ್ರೆಂಡ್ಶಿಪ್ಸ್ ಅವ್ರು, ಪರವಾಗಿಲ್ಲ.
ಓಕೆ,
ರಕ್ಷಿತಾ ಅವ್ರು ಚೆನ್ನಾಗಿ ಆಡ್ತಾಳೆ.
ಈಗ ಅಭಿ ಮತ್ತೆ ಅಶ್ವಿನಿ ಮತ್ತೆ ಧನುಷ್ ಅವರು, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಅವ್ರದ್ದೆಲ್ಲ ಏನಿರಲ್ಲ, ಇಲ್ಲಿಂದ ಅಲ್ಲೇ ಹೇಳೋದು, ಇಲ್ಲಿಂದ ಅಲ್ಲೇ ಹೇಳೋದು, ಚೋರಿ ಬಿಚ್ಚೋದೇ ಆಯ್ತು ಅವ್ರದ್ದು ಮೂವರ್ದು.
Okay, Janhvi ಇದಾರೆ, ಅವ್ರ ಬಗ್ಗೆ?
ಅವ್ರ ಬಗ್ಗೆ ನಂಬರ್ ಒನ್ ಬರ್ಗರ್ ಅವನು. ಅಶ್ವಿನಿ ಅವರಿಬ್ರು ಸೇರಿ ಅಷ್ಟೇ. ಅವರು ಸುಮ್ಮನೆ ಮಾತಾಡೋದು ಅಷ್ಟೇ, ಅವ್ರದ್ದು ಏನಿಲ್ಲ.
ಏನಿಲ್ಲ ಅಂತೀರಾ? ಓಕೆ, ಇವಾಗ ಯಾರು ಆ, ಸ್ಪಂದನ ಇದ್ದಾಳೆ, ಏನ್ ಹೇಳ್ತೀರಾ ಸ್ಪಂದನ ಬಗ್ಗೆ?
ಸೈಲೆಂಟು, ಕ್ರಿಮಿನಲ್ ಜಾಸ್ತಿ ಇದೆ, ಆಟ ಆಡ್ತಾ ಇದ್ದಾಳೆ, ಚೆನ್ನಾಗಿ ಆಟ ಆಟ ಆಡ್ತಾ ಇದ್ದಾಳೆ.
ಓಕೆ, ಗಿಲ್ಲಿ ಇಲ್ಲಿವರೆಗೂ ಬರೀ ಕಾಮಿಡಿ ಮಾಡ್ತಾನೆ, ಯಾವ್ದು ಟಾಸ್ಕ್ ಗೆಲ್ಲಲ್ಲ ಅಂತಿದ್ರು. ನಿನ್ನೆ ಅದು ಕೂಡ ಅಶ್ವಿನಿ ವಿರುದ್ಧವಾಗಿನೇ ಒಂದು ಟಾಸ್ಕ್ ಗೆದ್ರು.
ಗೆಲ್ತಾ ಇದ್ದಾನಲ್ಲ, ಅವನ ಆಟ ಅವ್ನು ಆಡ್ತಾ ಇದ್ದಾನೆ, ಗೆಲ್ಲಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ.
ಹೇಗೆ
ಗೆಲ್ಲೋ ಅದ್ರ ಮೇಲೆ ಇರತ್ತೆ, ಪೈಪೋಟಿ ಮೇಲೆ. ಗೆಲ್ಲಿದ ಗೆದ್ದಿದ್ದಾನಲ್ಲ ನಂಬರ್ ಒನ್, ಯಾರು ಅಂದಿದ್ದಂಗೆ ಅಷ್ಟೇ.
ಅಂದ್ರೆ ಗಿಲ್ಲಿ ಗೇಮ್ ಆಡಕ್ಕೂ ರೆಡಿ ಇದಾರೆ, ಕಾಮಿಡಿ ಮಾಡಕ್ಕೂ ರೆಡಿ ಇದಾರೆ ಅಂತೀರಾ?
ಎಲ್ಲಾದ್ರಲ್ಲೂ ಇದ್ದಾನೆ ಬ್ರೋ ಅವನು. ಕಾಮಿಡಿದಲ್ಲಿ ಇದ್ದಾನೆ ಗಿಲ್ಲಿ, ರೇಗ್ಸಕ್ಕೂ ರೆಡಿ ಇದ್ದಾನೆ. ಅವನ ಆಟ ಅವ್ನು ಸಖತ್ತಾಗಿ ಆಟ ಆಡ್ತಾ ಇದ್ದಾನೆ ಅಷ್ಟೇ.
ಓಕೆ, ಅಂದ್ರೆ ಈ ಸೀಸನ್ ಟಾಪ್ ಟು ಯಾರೆಲ್ಲ ಬರ್ಬೋದು?
ಟಾಪ್ ಟು ಗಿಲ್ಲಿ, ರಘು ಬರ್ತಾರೆ, ಮತ್ತೆ ಅವ್ರ್ಯಾರು ಕಾವ್ಯ ಕಾವು ಅವಳು ಬರ್ತಾಳೆ.
ಹಾ ಆ, ಕಾವು ಬಗ್ಗೆ ಏನ್ ಹೇಳ್ತೀರಾ?
ಕಾವ್ ಬಗ್ಗೆ ಏನ್ ಹೇಳಕ್ಕಾಗಲ್ಲ ಅಷ್ಟೇ.
ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ ನೋಡ್ತೀನಿ ಬ್ರೋ.
ಓಕೆ, ನಿನ್ನೆ ಎಪಿಸೋಡ್ ನೋಡಿದ್ರಾ?
ಹಾ ನೋಡಿದೆ ಬ್ರೋ.
ಹೇಗಿತ್ತು?
Psych psych bro full.
Full psych.
ಹಾ ಬ್ರೋ.
ಅಂದ್ರೆ ನಿಮ್ಮ ಫೇವ್ರೇಟ್ ಯಾರು ಅಂತ?
ಬ್ರೋ ಫೇವ್ರೇಟ್ ಅಂತ ಹೇಳಿದ್ರೆ ಗಿಲ್ಲಿನೇ ಬ್ರೋ, ಎಲ್ಲಾರ್ಗೂ ಫೇವ್ರೇಟ್ ಬ್ರೋ. ರೋಸ್ಟಿಂಗ್ ಅಲ್ಲಿ ಅವ್ನ್ ನಂಬರ್ ಒನ್. ಅದು ಬೇರೆ ನೆನ್ನೆ ಕೊಟ್ಟಿದ್ದ ಇನ್ನ ರೋಸ್ಟಿಂಗು ಫುಲ್ಲು ಸೈಕ್ ಮಾಡ್ಬಿಟ್ಟಿದೆ ಅಶ್ವಿನಿ ಗೌಡಗೆ.
ಓಕೆ, ಅಂದ್ರೆ ಈ ಸರಿ ಬಿಗ್ ಬಾಸ್ ಅಶ್ವಿನಿ ಗೌಡ ಅಂದ್ರೆ ಗಿಲ್ಲಿ, ಗಿಲ್ಲಿ ಅಂದ್ರೆ ಅಶ್ವಿನಿ ಆ, ಅಂತನಾ?
ಏ ಆ- ಹಾಗೇನಿಲ್ಲ ಬ್ರೋ, ಹಾಗೇನಿಲ್ಲ. ಅವ್ರು ಟಾಸ್ಕ್ ಅವ್ರು ಆಡ್ತಾ ಇದಾರೆ.
ಬಟ್ ಏನಿದ್ರೂ ಈ ಅಶ್ವಿನಿ ಗೌಡಗೆ ಏನಿದ್ರು ಅವರು ಸ್ವಲ್ಪ ನೋಡ್ಸ್ಬೇಕಲ್ಲ, ಅದಕ್ಕೆ ಅವ್ರು ಓವರ್ ಆಕ್ಟಿಂಗ್ ಮಾಡ್ತಾ ಇದ್ರು ಅಷ್ಟೇ.
ಓಕೆ,
ಇಲ್ಲ ಹೇಳ್ಬೇಕಂದ್ರೆ ಅಶ್ವಿನಿ ಗೌಡ ಇಲ್ಲ ಅಂದ್ರೆ ಬಿಗ್ ಬಾಸ್ ಚೆನ್ನಾಗೇ ಇರುತ್ತೆ. ಬಟ್ ಏನಂದ್ರೆ ಜಗಳ ಆಡ್ಬೇಕಲ್ಲ, ಜಗಳಗೋಸ್ಕರ ಅಶ್ವಿನಿ ಗೌಡ ಇದ್ರು ಅಷ್ಟೇ.
ಅಂದ್ರೆ ಬಿಗ್ ಬಾಸ್ ಜಗಳ ಇರ್ಲೇಬೇಕಂತೀರಾ ಅಥವಾ ಹೇಗೆ?
ಬ್ರೋ, ಜಗಳ ಇರ್ಬೇಕಂದ್ರೆ ಒಂದು ಎಂಟರ್ಟೈನ್ಮೆಂಟ್ ಅದು. ಟಾಸ್ಕ್ ಒಂದೇ ಅಲ್ಲ, ಬಿಗ್ ಬಾಸ್ ಅಲ್ಲಿ ಜಗಳ ಇರಲೇಬೇಕು.
ಹೌದು. ಹಾಗಾಗಿ ಈ ಸೀಸನ್ ಟಾಪ್ ಟು ಯಾರೆಲ್ಲ ಬರ್ಬೋದು ಅಂತೀರಾ?
ಬ್ರೋ, ಟಾಪ್ ಟು ಬಂದ್ಬಿಟ್ಟು ರಘು ಸರ್ ಬರ್ತಾರೆ.
ಓಕೆ
ಆಮೇಲೆ ವಿನ್ನರ್ ಬಂದ್ಬಿಟ್ಟು ಗಿಲ್ಲಿ ಅವ್ರು ಆಗ್ತಾರೆ.
ಓಕೆ, ರಘುದು ಒಂದು ಮತ್ತೆ ಗಿಲ್ಲಿದು ಫ್ರೆಂಡ್ಶಿಪ್ ಇದೆಯಲ್ಲ, ಹೇಗಿದೆ ಅಂತೀರಾ?
ಹಾ. ಬ್ರೋ, ತುಂಬಾ ಒಳ್ಳೆ ಬಾಂಡಿಂಗ್ ಬ್ರೋ. ಅಂದ್ರೆ ಅವ್ರು ಸ್ಟಾರ್ಟಿಂಗ್ ಏನು ಅಷ್ಟೊಂದು ಇದ್ದಿಲ್ಲ, ಮತ್ತೆ ಮತ್ತೆ ಪರವಾಗಿಲ್ಲ ಬ್ರೋ.
ಓಕೆ
ರಘು ಅವ್ರು ಆಕ್ಚುಲಿ ಟೂ ಟೈಮ್ಸ್ ಕ್ಯಾಪ್ಟನ್ ಆಗಿದ್ದಾರೆ ಬ್ರೋ. ಒಳ್ಳೆ ಆಟ ಆಡ್ತಾ ಇದ್ದಾರೆ.
ಓಕೆ, ನಿನ್ನೆ ಫೈನಲ್ ಆಗಿ ಗಿಲ್ಲಿ ವಿನ್ ಆದ್ರು ಟಾಸ್ಕ್ ಅಲ್ಲಿ.
ಹಾ.
ಬಟ್ ಎಲ್ಲರೂ ಹೇಳ್ತಿದ್ರು ಗಿಲ್ಲಿ ಬರೀ ಕಾಮಿಡಿ ಮಾಡ್ತಾನೆ, ಟಾಸ್ಕ್ ಗೆಲ್ಲಲ್ಲ ಅಂತ.
ಅದೇ ನಿನ್ನೆ ಮಾಡಿ ನೋಡ್ಸಿದ್ರಲ್ಲ ಬ್ರೋ, ಅದೇ ಎಕ್ಸಾಂಪಲ್ ಅವ್ರಿಗೆ.
ಅದು ಕೂಡ ಅಶ್ವಿನಿ ವಿರುದ್ಧವಾಗಿ ಗೆದ್ರು.
ಅದೇ ಬ್ರೋ ಅವ್ರಿಗೆ ಬೇಕಾಗಿದ್ದು. ಅಶ್ವಿನಿ ಗೌಡ ಹೇಳ್ತಾ ಇದ್ದ ಅವ್ನೇನ್ ಆಡಲ್ಲ ಸುಮ್ನೆ ಇದು ಅಂತ. ಅವನೇನು ಇವಾಗ ಅಶ್ವಿನಿ ಗೌಡನೇ ಯಾರಿಗೂ ಮರ್ಯಾದೆ ಕೊಡಲ್ಲ ಅಂತದ.
ಹೌದು.
ಇದು ಗಿಲ್ಲಿ ಸುಮ್ನೆ ಹೋಗಮ್ಮ ಅಂದಿದ್ಕೆ ಅವ್ನಿಗೆ ಅಷ್ಟು ಅವ್ಳಿಗೆ ಅಷ್ಟು ಇದಾಗಿದೆ.
ಅಂದ್ರೆ ಆ, ಉಪವಾಸ ಸತ್ಯಾಗ್ರಹ ಎಲ್ಲ ಮಾಡಿದ್ರು ನೋಡಿದ್ರಾ?
ಬ್ರೋ, ಅದೇನೋ ಗಾಂಧೀಜಿ ಮಾಡಿದ್ದಲ್ಲ ಉಪ್ಪಿನ ಸತ್ಯಾಗ್ರಹ, ಆ ತರ ಅವ್ರು ಮಾಡ್ತಾರೆ. ಬಿಗ್ ಬಾಸ್ ಇಂದ ಮನೆ ಆಚೆ ಹೋಗ- ಹೋಗೇ ಹೋಗ್ತಾರೆ. ಅವ್ರು ಹೆಂಗಂದ್ರೆ ಮಾಮೂಲಿ ಟೈಮಲ್ಲಿ ನಾನೇ ದೊಡ್ಡ ಹುಲಿ ತರ ಇರ್ತಾರೆ. ಅದೇ ಸುದೀಪ್ ಸರ್ ಬಂದಾಗ, ಹಾ ಸರ್ ಏನಂದ್ರೆ ಅದ್ ನನ್ನ ಮನ್ಸಲ್ಲಿ ಇತ್ತು, ನನ್ನ ಮನ್ಸಲ್ಲಿ ಇತ್ತು ಅಂತ ಬಿಡೋದು ಅಷ್ಟೇ ಸರ್.
ಓಕೆ, ಅಲ್ಲ ಲೈಕ್ ಏನಂದ್ರೆ ಈಗ ಅಶ್ವಿನಿ ಗೌಡ ಇದಾರಲ್ವಾ, ಬೇರೆಯವ್ರಿಗೆ ಮರ್ಯಾದೆ ಕೊಡಲ್ಲ, ಅವ್ರು ಮಾತ್ರ ಮರ್ಯಾದೆ ಕೊಡ್ಬೇಕು ಅಂತಾರೆ, ಏನಂತೀರ ಅದಕ್ಕೆ?
ಹಾ. ಹಾ. ಅವ್ರು ಫಸ್ಟ್ ಮರ್ಯಾದೆ ಕೊಟ್ರೆ ಅವ್ರು ಮರ್ಯಾದೆ ಕೊಡ್ತಾರೆ bro. ಅದ್ ಬಿಟ್ಟು ಅವ್ರು ಹೋಗಲೇ ಬಾರಲ್ಲ ಅನ್ಕೊಂಡು ಈ ಅಮ್ಮಗೆ ಮಾತ್ರ ಅಶ್ವಿನಿ ಗೌಡರವ್ರೆ ಅಂದ್ರೆ ಆಗುತ್ತಾ ಬ್ರೋ? ಇಲ್ಲ ಬ್ರೋ, ಎಲ್ಲಾರ್ಗೂ ಕೊಡ್ಬೇಕು.
ಅಂದ್ರೆ ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿನೇ ಫೇವ್ರೇಟ್.
ಗಿಲ್ಲಿ. ಆ, ಗಿಲ್ಲಿ ಚೆನ್ನಾಗಿ ಆಡ್ತಿದಾರಾ?
ಆಡ್ತಾರೆ ಜಾಸ್ತಿ ಅಂದ್ರೆ ಮಾಳು ಇಷ್ಟ ನಮ್ಗೆ, ಆದ್ರೆ ಗಿಲ್ಲಿ ಗೆಲ್ಬೇಕು.
ಗಿಲ್ಲಿ ಗೆಲ್ಬೇಕು.
ಹ್ಮ್.
ಗಿಲ್ಲಿ ಕಾಮಿಡಿ ಇಷ್ಟ ಆಗುತ್ತಾ ಅಥವಾ ಏನು ಅಂತ? ಸೈಡ್.
ಕಾಮಿಡಿ ಇಷ್ಟ ಆಗುತ್ತೆ.
ಓಕೆ, ಕಾಮಿಡಿ ಇಷ್ಟ ಆಗುತ್ತೆ.
ಹ್ಮ್.
ಓಕೆ, ಗಿಲ್ಲಿ ಜೊತೆಗೆ ಕಾವ್ಯ ಇರ್ತಾರೆ, ರಘು ಇರ್ತಾರೆ, ಏನ್ ಅಂತೀರಾ ಅವ್ರ ಬಗ್ಗೆ?
ಅದು ಅವ್ರ ಪರ್ಸನಲ್ ಅವ್ರ ಪರ್ಸನಲ್ ಚಾಯ್ಸ್ ಅದು. ಅವ್ರಿಗೆ ಯಾವ ಯಾರ ಜೊತೆ ಕಂಫರ್ಟ್ ಝೋನ್ ಇದೆ ಅವ್ರ ಜೊತೆ ಇರ್ತಾರ ಅವ್ರು.
ಓಕೆ, ಅಂದ್ರೆ ಈಗ ಅಶ್ವಿನಿ ಅಶ್ವಿನಿ ಗೌಡ ಆಗಿರ್ಬೋದು ಮತ್ತೆ ಗಿಲ್ಲಿ ಆಗಿರ್ಬೋದು, ಫುಲ್ ಯಾವಾಗ್ಲೂ ಫೈಟ್ ಇರುತ್ತಲ್ಲ, ನೋಡಕ್ಕೆ ಚೆನ್ನಾಗಿರುತ್ತಾ ಅಥವಾ ಇರಲ್ವಾ ಅಂತ?
ಹ್ಮ್.
ಅಂದ್ರೆ ತುಂಬಾ ಇರಿಟೇಷನ್ ಆಗುತ್ತಾ ಅಂತ?
ತುಂಬಾ ಇರಿಟೇಷನ್ ಆಗುತ್ತೆ. ಆ ಯಮ್ಮ ಯಾವಾಗೂ ಜಗಳ ಆಡ್ತಾನೆ ಇರ್ತಾರೆ. ಅದು ನೋಡಕ್ ಬೇಜಾರಾಗುತ್ತೆ, ಯಾವಾಗೂ ಜಗಳ ಆಡ್ತಾರೆ.